ಓಂ ನಮಸ್ತೆ. Ayush ಟಿವಿಯ Healthy Little Champs ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಯೋಗಾಭ್ಯಾಸ ಅಥವಾ ವ್ಯಾಯಾಮದಲ್ಲಿ ಮಕ್ಕಳಿಗೆ ಸ್ವಾರಸ್ಯಕರವಾಗಿ ಹೇಗೆ ಎಕ್ಸಸೈಸ್ ಅನ್ನ ಮಾಡಿಸ್ಬೋದು, ಸೊ ನಿತ್ಯ ಸ್ಥಿತಿಯಲ್ಲಿ ಒಂದಷ್ಟು ಎಕ್ಸಸೈಸ್ಗಳನ್ನ ಮಾಡೋದನ್ನ ಕಲ್ತ್ಕೊಳ್ತಾ ಬರೋಣ. ನಿತ್ತಲ್ಲಿ ನಾವು ಆಂಕಲ್ ಭಾಗಕ್ಕೆ, ಕಾಲಿನ ಮಣಿಕಟ್ಟು ಆಂಕಲ್ ಭಾಗಕ್ಕೆ ಅಥವಾ ಪಾದದ ಭಾಗಕ್ಕೆ ವ್ಯಾಯಾಮ, ಮಂಡಿಗೆ ವ್ಯಾಯಾಮ, ಸೊಂಟಕ್ಕೆ ವ್ಯಾಯಾಮವನ್ನ ಮಾಡ್ತಾ ಬರ್ತೀವಿ. ಕೃಷ್ಣ, ಶ್ರೀಕೃಷ್ಣ ಪರಮಾತ್ಮ ನಿಂತ್ಕೊಳ್ಳೋ ಹಾಗೆ ಒಂದು ಕಾಲನ್ನ ಮೊದಲಿಗೆ ಅಡ್ಡಲಾಗಿ ಹೀಗೆ ಹಾಕೊಳ್ತೀವಿ. ಸೊ ಕ್ರಾಸ್ ಆಗಿ ಕ್ರಾಸ್ ಲೆಗ್ ಅನ್ನ ಇಟ್ಕೊಳ್ತೀವಿ. ಸೊ ಇಲ್ಲಿ ಎರಡೂ ಪಾದದ ಹಿಮ್ಮಡಿ ಭಾಗವನ್ನ ನೆಲಕ್ಕೆ ಊರ್ಬೇಕು. ಪಾದ ಪೂರ್ತಿ ನೆಲದಲ್ಲಿ ಇದೆ. ಈಗ ಏನ್ ಮಾಡ್ತೀವಿ, ಇನ್ಹೇಲ್ ಮಾಡ್ಕೊಂಡು ಉಸಿರು ತಗೊಳ್ತಾ ಕೈಯನ್ನ ಸೈಡ್ ವೇಸ್ ಪಕ್ಕದಿಂದ ಮೇಲಕ್ಕೆ ಎತ್ತುತ್ತಾ ಬ್ಯಾಲೆನ್ಸ್ ಮಾಡ್ಬೇಕು. ಮತ್ತೆ ಒಂದು ಪಾಯಿಂಟ್ ಅನ್ನ ಗೇಜ್ ಮಾಡ್ಕೊಂಡು ಮಾಡುವಂತ ಅಭ್ಯಾಸ ಆಗಿರುತ್ತೆ. ಇನ್ಹೇಲ್, ಉಸಿರಿನ ಜೊತೆಗೆ ಕೈ ಮೇಲಕ್ಕೆ ಆಂಕಲ್ ಸ್ಟ್ರೆಚ್ ಅನ್ನ ಮಾಡ್ತೀವಿ. ಕೈಯ ಮಣಿಕಟ್ಟು ಅಂದ್ರೆ ವೃಸ್ಟಿನ ಔಟರ್ ಎಡ್ಜ್ ಒಂದಕ್ಕೊಂದು ಈ ರೀತಿ ಟಚ್ ಆಗಿ ಹಕ್ಕಿ ಹಾರುವ ರೀತಿಯಲ್ಲಿ ಬರ್ಡ್ಸ್ ವಿಂಗ್ಸು ಹಾರ್ತಾ ಇದೆ ಅನ್ನೋ ಹಾಗೆ ತೆರಿಬೇಕು ಬೆರಳುಗಳನ್ನ ಹೊರಕ್ಕೆ. ಕೈರಟ್ಟೆ ಬೈಸಿಪ್ ಕಿವಿಗೆ ಟಚ್ ಆಗ್ತಾ ಇರಬೇಕು. ವಾಪಸ್ ಎಕ್ಸೇಲ್ ಮಾಡ್ತಾ heels down, hands down. So birds are flying up ಅಂತ ಮಕ್ಳಿಗೆ ಹೇಳಿದ್ರೆ ತುಂಬಾ ಚೆನ್ನಾಗಿ ಖುಷಿ ಖುಷಿಯಾಗಿ ಅಭ್ಯಾಸವನ್ನ ತಗೊಳ್ತಾರೆ. Inhale, exhale, bird up, flying up and down. Inhale up, exhale down. Inhale up, exhale down. ಇದು ಒಂದು ಪ್ರಕಾರ. ಇದು ಆಂಕಲ್ ಭಾಗಕ್ಕೆ ವ್ಯಾಯಾಮವನ್ನ ಕೊಡ್ತು. ಈಗ ನಾವು ಮಂಡಿಗೆ ಅದೇ ಸ್ಥಿತಿ ಕಾಲನ್ನು ನಿಲ್ಲಿಸ್ಕೊಂಡು ಬರ್ಡ್ಸ್ are sitting down, ಕೂತ್ಕೋತಾ ಇದೆ ಹಕ್ಕಿ ಅಂತ ಹೇಳೋಣ. ಸೊ ಹೇಗೆ ಕೂತ್ಕೊಳ್ಳೋದು? ಹಾಗೆ ಕಾಲು ಕ್ರಾಸ್ ಲೆಗ್ ಇದ್ಕೊಂಡು ಕೂತ್ಕೊಳ್ಳೋಕೆ ಪ್ರಯತ್ನಿಸ್ಬೇಕು. ನಮ್ಮ ಕೈಯ ವೃಷ್ಟಿನ ಔಟರ್ ಎಡ್ಜ್ ಏನಿದೆ ಆದಷ್ಟು ಭುಜಕ್ಕೆ ಟಚ್ ಆಗೋ ಹಾಗೆ, ಹಕ್ಕಿಯ ರೆಕ್ಕೆ ಅನ್ನೋ ಹಾಗೆ ಪಕ್ಕ ಕೆಳದು ನಿಲ್ಲಿಸ್ಕೋಬೇಕು. ಉಸಿರನ್ನು ಹೊರ ಬಿಡಬೇಕು, ಯಾಕಂದ್ರೆ ತೊಡೆ ಬಂದು ಹೊಟ್ಟೆಯನ್ನ ಅಮುಕುತ್ತೆ. ಸೊ ಉಸಿರು ಹೊರ ಬಿಟ್ಕೊಂಡು ಮಂಡಿ ಬೆಂಡ್ ಮಾಡಿ ಹಿಂದಿನ ಕಾಲಿನ ಹೀಲನ್ನ ಸ್ವಲ್ಪ ಹಿಂಗೆ ಎತ್ತಬೇಕು. ಅವಾಗ ನಮ್ಗೆ ಗ್ರಿಪ್ ಚೆನ್ನಾಗಿ ಸಿಗುತ್ತೆ. ಹಿಂದೆ ಇರುವ ಕಾಲನ್ನ ಸ್ವಲ್ಪ ಹೀಲ್ ಎತ್ಕೊಂಡು ನಿಧಾನಕ್ಕೆ ಹೀಗೆ ಕೂತ್ಕೊಳ್ತೀವಿ. ಸೊ ಹಿಂದಿನ ಕಾಲಿನ ಹಿಪ್ಪು ಹೀಲಿಗೆ ಟಚ್ ಆಗ್ತಾ ಇದೆ. ಸೊ ಆರಾಮಾಗಿ ಕೂತ್ಕೊಂಡು ಬ್ಯಾಲೆನ್ಸ್ ಮಾಡಕ್ಕಾಗತ್ತೆ. ಸೊ ಏಕಾಗ್ರತೆ ಮತ್ತೆ ಪುನಃ ಇಲ್ಲಿ ಬೇಕಾಗಿರುತ್ತೆ. ಕಣ್ಣೊಂದು ಪಾಯಿಂಟ್ ಅನ್ನ ನೋಡ್ಬೇಕು, ಯಾಕಂದ್ರೆ ಒಂದು ಕಾಲು ಎದ್ದಿದೆ, ಬ್ಯಾಲೆನ್ಸ್ ಮಾಡ್ತಾ ಇದ್ದೀವಿ. ಮತ್ತೆ ಇನ್ಹೇಲ್, ಉಸಿರು ತಗೊಳ್ತಾ ಮೇಲೆ. ಮತ್ತೆ ಇದನ್ನ ವ್ಯಾಯಾಮ ರೀತಿಯಲ್ಲಿ ಮಾಡ್ತಾ ಬರೋಣ. ಏಕಂ ಎಕ್ಸೇಲ್, ದ್ವೇ ಇನ್ಹೇಲ್, ಏಕಂ ದ್ವೇ, ಬ್ರೀದ್ ಇನ್, ಬ್ರೀದ್ ಔಟ್.
Breathe in, breathe out. ಅನುಕೂಲ ಇದ್ರೆ ಮಾಡೋದಕ್ಕೆ ಸುಲಭ ಆಗ್ತಿದೆ ಅಂದ್ರೆ ಸ್ವಲ್ಪ ಹೊತ್ತು ಹೀಗೆ ಕೂರಿಸ್ಕೋಬಹುದು. ತೊಡೆಯ ಹಾರ್ಡ್ನೆಸ್ ಎಲ್ಲ ಹೋಗುತ್ತೆ, ಟೈಟ್ ಆಗಿ ನಿಲ್ಲುತ್ತೆ ಥೈ ಮಸಲ್ಸ್ ಈ ಪೋಸ್ಚರ್ ಎಲ್ಲ, ಅಂಡ್ ಬ್ಯಾಲೆನ್ಸಿಂಗ್ ಇಂಪ್ರೂವೈಸೇಷನ್ ಆಗ್ತಾ ಹೋಗುತ್ತೆ ನಮ್ಗೆ ಇದರಲ್ಲಿ. ವಾಪಸ್ ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ರಿಲ್ಯಾಕ್ಸ್. ಈಗ ಹಿಂದಿನ ಹಿಮ್ಮಡಿಯನ್ನ ನೆಲಕ್ಕೆ ಬಿಟ್ಟು ಮುಂದೆ ಇರುವ ಪಾದದ ಹಿಮ್ಮಡಿಯನ್ನ ಎತ್ತಬೇಕು, ಸೇಮ್ ಶ್ರೀಕೃಷ್ಣ ಪರಮಾತ್ಮನೆತ್ತ ಹಾಗೆ. ಸೊ ಮುಂದೆ ಇರುವ ಪಾದದ ಹೀಲ್ ಎತ್ತಿದಾಗ ಇಲ್ಲೂ ಬ್ಯಾಲೆನ್ಸಿಂಗ್ ಅವಶ್ಯಕತೆ ಇದೆ. ಸೊ ಹೀಲ್ ಎತ್ತಿದಾಗ ಬ್ಯಾಲೆನ್ಸ್ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಹಕ್ಕಿ ಮುಂದಕ್ಕೆ ಬಾಗಿ ಕಾಳೆತ್ಕೊಳ್ಳೋಕ್ಕೆ ನೆಲಕ್ಕೆ ಬರ್ತಾ ಇದೆ ಅನ್ನೋ ಹಾಗೆ ಮಕ್ಕಳಿಗೆ ಸುಮ್ಮನೆ ಕತೆ ರೂಪದಲ್ಲಿ ಹೇಳ್ತಾ ಹೋದ್ರೆ ಅವ್ರು ಚೆನ್ನಾಗಿ ಅಭ್ಯಾಸವನ್ನ ಮಾಡ್ತಾರೆ. So birds are coming down to pick the grains. ಕೈಯನ್ನು ನಿಧಾನಕ್ಕೆ ಹೀಗೆ ಮೇಲಕ್ಕೆ ಚಾಚಬೇಕು. ಕೈಯನ್ನು ನೋಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಒಂದು ಕಾಲು ಬ್ಯಾಲೆನ್ಸ್ ತಪ್ಪುತ್ತೆ, ಒಂದು ಕಾಲು ಹಿಮ್ಮಡಿ ಎತ್ತಿದೀವಿ ಅನ್ನೋ ಕಾರಣಕ್ಕೆ. ಸೊ ಎಕ್ಸೇಲ್, ಇದು ಇನ್ಹೇಲ್ ಆಯ್ತು ಕೈ ಮೇಲಕ್ಕೆ. ಈಗ ಎಕ್ಸೇಲ್, ಉಸಿರು ಬಿಟ್ಕೊಂಡು ಮಂಡಿ ಹಾಗೆ ನೇರ ಇದೆ, ಆದ್ರೆ ಕ್ರಾಸ್ ಆಗಿದೆ. ಎಕ್ಸೇಲ್ ಮಾಡ್ಕೊಂಡು ಕೈ ನೆಲಕ್ಕೆ ಟಚ್ ಮಾಡೋಕ್ಕಾದ್ರೆ ಒಳ್ಳೇದು. ಗ್ರೈನ್ಸ್ ಅನ್ನ ಪಿಕ್ ಮಾಡ್ತಾ ಇದೆ, ಎತ್ಕೋತಾ ಇದೆ ಕಾಳುಗಳನ್ನ ಹಕ್ಕಿ. ಹಾಗೆ ವಾಪಸ್ ಮೇಲಕ್ಕೆ ಹಾರ್ತಾ ಇದೆ, ಫ್ಲೈಯಿಂಗ್ it up. ಏಕಂ exhale down, inhale up. ಇಲ್ಲಿ ಫಾರ್ವರ್ಡ್ ಬ್ಯಾಕ್ವರ್ಡ್ ಫಾರ್ವರ್ಡ್ ಬ್ಯಾಕ್ವರ್ಡ್ ಸೊಂಟಕ್ಕೆ ಮೂವ್ಮೆಂಟ್ ಸಿಗ್ತಾ ಹೋಗುತ್ತೆ. ಏಕಂ ದ್ವೇ ಅಪ್, ಏಕಂ ದ್ವೇ ಅಪ್, ಏಕಂ ದ್ವೇ ಅಪ್. ಈ ರೀತಿ ಕ್ರಿಯೇಟಿವ್ ಆಗಿ ಮಕ್ಕಳಿಗೆ ವ್ಯಾಯಾಮವನ್ನು ಹೇಳ್ಕೊಡ್ತಾ ಇದ್ರೆ ಅವರು ಖುಷಿ ಖುಷಿಯಾಗಿ ವ್ಯಾಯಾಮವನ್ನ ಭಾಗವಹಿಸ್ತಾರೆ. ಇಲ್ಲಾಂದ್ರೆ ಮೂಗು ಮುರಿತಾರೆ, ವ್ಯಾಯಾಮ ಅಂದ್ರೆ ಬೋರಿಂಗ್ ಅಂತಾರೆ. ಮುಂದುವರಿಸ್ತಾ ಹೋಗೋಣ. ಏಕಂ ದ್ವೇ. ಸೊ ಈ ರೀತಿಯಲ್ಲಿ ಮೂರು ವ್ಯಾಯಾಮವನ್ನ ಆಂಕಲ್ ಪೋರ್ಷನ್, ಮಂಡಿಗೆ, ಸೊಂಟಕ್ಕೆ ಕೊಟ್ವಿ. ಇದನ್ನೇ ಇನ್ನೊಂದು ಕಾಲಿಗೆ ಕೂಡ ಒಂದೊಂದೇ ಅಭ್ಯಾಸವನ್ನು ಒಂದ್ ಎರಡು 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 ರೌಂಡ್ ಬ್ಯಾಲೆನ್ಸ್ ಮಾಡಕ್ಕೆ ಮಾಡ್ತಾ ಬರೋಣ. ಸೊ ಇನ್ನೊಂದು ಕಾಲನ್ನು ಅದೇ ರೀತಿ ಹಾಕೊಂಡಿದ್ದೀನಿ, ಪೂರ್ತಿ ಎರಡು ಹಿಮ್ಮಡಿ ನೆಲದಲ್ಲಿದೆ. ಮೊದಲಿಗೆ ಸೈಡಿಂದ ಕೈ ಎತ್ತುವ ಅಭ್ಯಾಸವನ್ನ ತಗೊಳ್ತೀವಿ. Inhale, heels up, ankle stretch, wrist outer touch ಆಗಿದೆ. Exhale down, breathe in up, breathe out, breathe in up, breathe out, breathe in up, breathe out. ಈಗ ಕೂತ್ಕೊಳ್ಳೋದು, birds are sitting down. So ಕೈ ಸೈಡಿಗೆ ಬಂತು, ಹಕ್ಕಿ ರೆಕ್ಕೆ ರೀತಿಯಲ್ಲಿ ಹಿಂದಿನ ಹಿಮ್ಮಡಿ ಸ್ವಲ್ಪ ಎತ್ಕೋಬೇಕು. ರೇಚಕ, ಉಸಿರು ಬಿಡುತ್ತಾ ಡೌನ್, ಮತ್ತೆ ಉಸಿರು ತಗೊಳ್ತಾ ಮೇಲೆ. ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ. ಈಗ ಇನ್ನೊಂದು ವಿಧ, ಮುಂದೆ ಇರುವ ಪಾದದ ಹಿಮ್ಮಡಿಯನ್ನು ಎತ್ತೋದು, ಹಿಂದಿರುವ ಹಿಮ್ಮಡಿಯನ್ನು ನೆಲಕ್ಕೆ ಇಡೋದು. ಕೈ ಮತ್ತೆ ಮೇಲಕ್ಕೆ ಹೋಗುತ್ತೆ. ಇಲ್ಲಿ ಫಾರ್ವರ್ಡ್ ಬ್ಯಾಕ್ವರ್ಡ್ ಅಭ್ಯಾಸ, ಹ್ಯಾಂಡ್ಸ್ ಅಪ್, ಮಂಡಿಗಳು ಸ್ಟ್ರೈಟ್ ಆಯ್ತು, ನೇರ ಆಯ್ತು. ಈಗ ಸೊಂಟಕ್ಕೆ ವ್ಯಾಯಾಮ, ಹಾಗಾಗಿ ಮಂಡಿಗಳನ್ನು ಬಾಗಿಸುವ ಅವಶ್ಯಕತೆ ಇಲ್ಲ. ಎಕ್ಸೇಲ್ ಮುಂದಕ್ಕೆ, ಇನ್ಹೇಲ್ ಅಪ್, ಏಕಂ ದ್ವೇ, ಏಕಂ, ದ್ವೇ, ಏಕಂ, ದ್ವೇ, ಏಕಂ, ದ್ವೇ. ಸ ರಿಲ್ಯಾಕ್ಸ್. ಕೈಯನ್ನ ಹಾಗೆ ಕೆಳಗಿಳಿಸಿ ಕಾಲುಗಳನ್ನು ಸಹಜ ಸ್ಥಿತಿಗೆ ನಿಲ್ಲಿಸ್ಕೊಳ್ಳೋಣ. ಈಗ ಇದೇ ರೀತಿಯಲ್ಲಿ ಇನ್ನೊಂದು ಕೈಯ ಭಾಗಕ್ಕೆ ಹಕ್ಕಿ ಹಾರುವ ರೀತಿಯಲ್ಲಿ ಅಭ್ಯಾಸವನ್ನು ತಗೊಳ್ತೀವಿ. ನಾವು ಈಗಾಗ್ಲೇನೆ ಸೈಡ್ ವೇಸ್ ಇಂದ ಕೈಯನ್ನ ಎತ್ತಿ ಮಾಡಿದ್ವಿ. ಅದನ್ನ ಸಹಜವಾಗಿ ನಾರ್ಮಲ್ ಆಗಿ ನಿಂತ್ಕೊಂಡು ಕೂಡ ಅಭ್ಯಾಸ ಅಥವಾ ಕೂತು ಕೂಡ ಮಾಡ್ಬೋದು. ಕೈ ರೆಟ್ಟೆಗಳ ನೋವು, ಭುಜದ ನೋವೆಲ್ಲ ಇದ್ರೆ ಆರಾಮ ಅನ್ಸುತ್ತೆ ಅಭ್ಯಾಸ. ಸೊ ಕೈಯನ್ನ ಸೈಡಿಂದ ತಗೊಂಡು ಹೋಗ್ತೀವಿ, ಮೇಲೆ ಒಂದಕ್ಕೊಂದು ಟಚ್ ಮಾಡಿ ಪೂರ್ತಿ ಬೆರಳುಗಳನ್ನ ಹೊರಭಾಗದಿಂದ ಅಂಟಿಸ್ಬೇಕು. ಕರದ ಹೊರಭಾಗ ಒಂದಕ್ಕೊಂದು ಅಂಟಬೇಕು ಬೆರಳುಗಳ ಸಮೇತವಾಗಿ. ಎಲ್ಬೋ ಸ್ಟ್ರೈಟ್ ಮಾಡಿ ಚಾಚಿರ್ಬೇಕು. Exhale down, breathe in up, breathe out, breathe in up, breathe out. ಇದರಲ್ಲಿ ಯಾವುದೇ ಬ್ಯಾಲೆನ್ಸಿಂಗ್ ಇಲ್ಲ, ಹಾಗಾಗಿ ಕಣ್ಣು ಮುಚ್ಚಬಹುದು. ಏಕಂ, ಇನ್ಹೇಲ್ ಮಾಡ್ತೀವಿ, ಕೈ ಮೇಲಕ್ಕೆ ಎತ್ತುವಾಗ ಮೇಲಕ್ಕೆ ಜಗ್ಗಬೇಕು. Exhale down, breathe in up, breathe out down, relax. ಈಗ ಅದೇ ರೀತಿ ಹಕ್ಕಿ ಹಾರ್ತಾ ಇದೆ ನಮ್ಮ ತಲೆಯ ಮೇಲೆ ಅನ್ನೋ ಹಾಗೆ ಅಭ್ಯಾಸವನ್ನ ತಗೋಬಹುದು. ಸೊ ಕೈಯನ್ನ ರಟ್ಟೆ ಕಿವಿಗೆ ಸ್ಪರ್ಶ ಆಗ್ಬೇಕು, ಮುಂದಿನಿಂದ ಹಿಂದಕ್ಕೆ. ಸೊ ಕೈ ರಟ್ಟೆ ಕಿವಿಗೆ ಸ್ಪರ್ಶ ಆಗ್ತಿದೆ ಒಂದು ಬದಿ, ಇನ್ನೊಂದು ಸೈಡಿಗೆ ತಗೋಬೇಕು, ಸೈಡ್ ಮಸಲ್ ಎಳಿಬೇಕು. ಸೊ ಹಾಗೆ ದೊಡ್ಡ ಸುತ್ತನ್ನ ತಗೊಂಡು ಹಿಂದಿನಿಂದ ಮುಂದಕ್ಕೆ ತರಬೇಕು. ಕೈ ಬದಲಾಯಿಸ್ತಾ ಹೋಗೋಣ. ಏಕಂ, ನಮ್ಮ ಸ್ಕಪುಲ್ಲಾ ಪೋರ್ಷನ್ ಅಂದ್ರೆ ಶೋಲ್ಡರ್ ಬ್ಲೇಡ್ ಏನಿದೆ ಹಿಂಭಾಗದ್ದು ಅದು ಎಳೆದು ಬರುತ್ತೆ, ಆ ಮಸಲ್ಗಳು ಮೂವ್ಮೆಂಟ್ ಸಿಗ್ತಾ ಹೋಗುತ್ತೆ. ಶೋಲ್ಡರ್ ಸ್ಟಿಫ್ನೆಸ್ ಎಲ್ಲ ಹೋಗುತ್ತೆ ಈ ಪ್ರಾಕ್ಟೀಸ್ ಮಾಡೋದ್ರಿಂದ. ಕೈಗಳಲ್ಲಿ ಆಟ ಆಡೋಕ್ಕೆಲ್ಲ ಬಹಳ ಚೆನ್ನಾಗಿ ಸ್ಟ್ರೆಂಥನಿಂಗ್ ಆಗೋದಕ್ಕೆ ಸಹಾಯಕ್ಕೆ ಬರುತ್ತೆ ಈ ಅಭ್ಯಾಸ. ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, ವೀಸಿಂಗ್ ಪ್ರಾಬ್ಲಮ್ ಇರೋರಿಗೆ ಹೆಲ್ಪ್ ಆಗುತ್ತೆ. ಚೆಸ್ಟ್ ಎಕ್ಸ್ಪಾನ್ಷನ್ ಆಗ್ತಾ ಹೋಗುತ್ತೆ. ಬ್ರೆತ್ ಜೊತೆಗೆ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎದೆಯ ಗೂಡು ಹಿಗ್ಗಬೇಕು. ಇನ್ಹೇಲ್ ಮಾಡ್ತಾ ಎದೆಯ ಗೂಡು ಹಿಗ್ತು, ಎಕ್ಸೇಲ್ ಡೌನ್, ಗೂನಾಯ್ತು. ಬ್ರೀದ್ ಇನ್, ಎಲ್ಬೋ ಬೆಂಡಾಗಿನೇ ಇರಬೇಕು, ಗಮನಿಸಿ. ಸ್ಟ್ರೈಟ್ ಆಗ್ತಾ ಇಲ್ಲ, ಕೈ ಹಿಂದಕ್ಕೆ ಹೋಗುವಾಗ ಬೆಂಡಾಗಿನೇ ಹಿಂದಕ್ಕೆ ತಗೊಳ್ತಾ ಇದ್ದೀನಿ. ಪೂರ್ತಿ ಒಂದು ಸರ್ಕಲ್ ಫಿನಿಶಿಂಗ್ ಆಗ್ಬೇಕು. ಹಾರ್ಟ್ ಪ್ರಾಬ್ಲಮ್ ಇರೋರ್ಗಂತೂ ಬಹಳ ಚೆನ್ನಾಗಿರೋ ಅಭ್ಯಾಸ ಇದು. ಕೂತ್ಕೊಂಡು ಕೂಡ ಮಾಡ್ಬೋದು, ಅಭ್ಯಂತರ ಏನೂ ಇಲ್ಲ ಇದಕ್ಕೆ. ಎಷ್ಟಾಗುತ್ತೋ ಅಷ್ಟು ತಗೋಬೋದು, ಒಂದು ಹತ್ತತ್ತು ಹದಿನೈದು ಹದಿನೈದು ಒಂದೊಂದು ಕೈಗೆ ಕೂಡ ಮಾಡ್ತಾ ಬರ್ಬೋದು ಅಭ್ಯಾಸ. ಸೊ ಈ ರೀತಿಯಲ್ಲಿ ಸ್ವಾರಸ್ಯಕರವಾಗಿ ಆಟದೊಂದಿಗೆ ಪಾಠ, ಮಕ್ಕಳಿಗೆ ಹೇಗೆ ಆಟದ ಜೊತೆಗೆ ಕ್ರಿಯೇಟಿವ್ ಆಗಿ ವ್ಯಾಯಾಮಗಳನ್ನ ಮಾಡಿಸ್ಬೋದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೀವು ತಿಳ್ಕೊಂಡ್ರಿ. ಸಂಚಿಕೆ ತುಂಬಾ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ತುಂಟ ಮಕ್ಕಳನ್ನ ಹಿಡಿದಿಡೋದು ಬಹಳ ಕಷ್ಟ. ಈ ರೀತಿಯಲ್ಲಿ ಆಟದ ರೂಪದಲ್ಲಿ ಅವರನ್ನ ವ್ಯಾಯಾಮಕ್ಕೆ ತೊಡಗಿಸ್ಕೋಬಹುದು. ಸೊ ಇದೇ ರೀತಿ ವಿಶೇಷ ವಿಶೇಷವಾದ ಅಭ್ಯಾಸಗಳನ್ನ ಮುಂದಿನ ಸಂಚಿಕೆಯಲ್ಲಿ ಕೂಡ ನಾವು ಪ್ರಸಾರ ಮಾಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ತಪ್ಪದೆ ನಮ್ಮ ಚಾನೆಲ್ನ ನೋಡ್ತಾ ಇರಿ. ಧನ್ಯವಾದಗಳು.